ತಂಗಿ
ಸೇಮ್ ಸ್ವಲ್ಪ ಸೇಮ್ ಅನ್ಸುತ್ತೆ ಅನ್ಸುತ್ತೆ ನನಗೆ.
हाँ, सब अलग अलग कलर अलग अलग
ತಂಗಿ ಚಂದ ಐತೆ.
ಇದು ಬೇರೆ, ಇದು ಬೇರೆ.
है, ये ब्लू है, पिकॉक कलर।
ತಂಗಿ ಚಂದ ಐತೆ.
ಒಡ್ಯಾಕ್ ಹೋದ್ರು ಒಂದ್ ಸ್ವಲ್ಪ ಜೋರನೇ ಬಿತ್ತ, ಅದಕ್ಕೆ ಬೇಜಾರಾಗಿ ನಾ ಮಾಡಲ್ ಮಾಡಲ್ ಅಂದ್ಕುಂದ್ರು. ಇಲ್ಲಪ್ಪ ವಿಡಿಯೋ ಮಾಡ್ತೀನಿ ಪ್ಲೀಸ್, ಎರಡೇ ಪಾ ಬಿಸಿ ಮಾಡ ಅಂತೇಳಿ. ಹಂಗೆ ಹಲೋ ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಸದ್ಯಕ್ಕೆ ಮಧ್ಯಾಹ್ನಲಿಂದ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಏನಪ್ಪ ಇವ್ರು ಸರ್ವ ಸಿಸ್ಟರ್ ಅವರು ಲಾಗ್ ಸ್ಟಾರ್ಟ್ ಮಾಡ್ಯಾರ, ಲಾಗ್ನ ಮುಸುರಿ ತೋರಿಸೋದ್ರಿಂದ ಸ್ಟಾರ್ಟ್ ಮಾಡತ್ತಾರ ಅಂಥೇಳಿ. ಹೌದ್ರಿ, ಸಿಕ್ಕಾಪಟ್ಟಿ ಬಾಂಡೆ ಅದಾವು ನೋಡ್ರಿ ಇಲ್ಲಿ. ಬಟಾಟೆ ಫ್ರೈ, ಅನ್ನ, ಸಾಂಬಾರು, ಇಷ್ಟು ಬಾಂಡೆ ಸಿಂಕಿನ ತುಂಬ ಬಾಂಡೆ ನೋಡ್ರಿ ಇಲ್ಲಿ. ರೊಟ್ಟಿ ಮಾಡಿದ್ದೆ ರೀ ಮುಂಜಾನೆ, ಬೆಳಗ್ಗೆ ದೋಸೆ ಮಾಡಿದ್ನಿ. ಅಷ್ಟು ಕರನ ಸಿಕ್ಕಾಪಟ್ಟೆ ಬಾಂಡೆ ಅದಾವು. ಕರೆಕ್ಟ್ ನಾಲ್ಕು ಗಂಟೆಗೆ ನಾನು ಹೊರಗಡೆ ಇರ್ಬೇಕು ರೆಡಿಯಾಗಿ. ಇಲ್ಲ ನೋಡ್ರಿ, ಇಬ್ಬರು ಮಕ್ಕಳು ಮಲ್ಕೊಂಡಾರ, ಮನೆಯವ್ರು ಕೂಡ ಮಲ್ಕೊಂಡಾರ. ಮೂರು ಗಂಟೆ ಆಯಿತು ಕರೆಕ್ಟಾಗಿ. ಇಷ್ಟು ಭಾಂಡೆ ತಿಕ್ಕೊಂಡು ಅಷ್ಟು ಅನ್ನೋದ್ರಾಗ ಮತ್ತು ಇವತ್ತು ಏನ್ರಿಪ್ಪ ವ ಬಾಜಿ ಪಾವ್ ಮಾಡ್ಬೇಕಂತ ನಿನ್ನೆ ಅಂದ್ಕೊಂಡಿದ್ದೆ, ನಿನ್ನೆ ಆಗಲಿಲ್ಲ. ನೋಡಿದ್ರಲ್ಲ ಎಷ್ಟಕ್ಕೊಂದು ಅಡಿಗೆ ಅದಿತ್ತು ಅಂತೇಳಿ. ಮತ್ತು ವಟಾಣಿ ನೆನೆ ಇಟ್ಟಿನಿ. ಇವತ್ತು ಮಧ್ಯಾಹ್ನ ರೀ ಬೆಂಡೆಕಾಯಿ ಪಲ್ಯ, ಅನ್ನ, ಸಾಂಬಾರು. ಸಾಂಬಾರು ಬೆಳಗ್ಗೆ ದೋಸೆ ಮಾಡಿದ್ದಿತ್ತಲ್ಲ, ಅದ್ರದ್ದು ಜೊತೆಗೇ ರೊಟ್ಟಿ ಎಲ್ಲ ಮಾಡಿ ಕರೆಕ್ಟ್ ರೊಟ್ಟಿನೂ ಕೂಡ ಏನು ಜಾಸ್ತಿ ಉಳ್ದಿಲ್ಲ ನೋಡ್ರಿ, ಒಂದೇ ಉಳ್ದೈತಿ, ನಡಿತೈತಿ. ಅನ್ನ ಇಷ್ಟು ಉಳ್ದೈತ್ರಿ, ಮಧ್ಯಾಹ್ನ ಆಗಂಗೆ ಅನ್ನ ಮಾಡಿದ್ನಿ, ಇದಿಷ್ಟು ನಡಿತೈತಿ. ಒಂದು ಸ್ವಲ್ಪ ಅನ್ನ ಉಳಿಬೋದು, ಇಲ್ಲ ಅನ್ನಲ್ಲ. ಮಧ್ಯಾಹ್ನ ನಾನು ಇವಾಗ ಮಕ್ಕಳಿಗೆ ಅನ್ನ ಉಣ್ಸಿಲ್ರಿ, ರೊಟ್ಟಿ ಉಣ್ಸೀನಿ. ಸಂಜೆಗೆ ನಾನು ಇಬ್ಬರು ಮಕ್ಕಳಿಗೆ ಅನ್ನ ಉಣ್ಸೀನಿ ಅಂದ್ರೆ ಸ್ವಲ್ಪ ಉಳಿದ್ರೂ ಪರವಾಗಿಲ್ಲ. ಸದ್ಯಕ್ಕೆ ಬಾಂಡೆ ತಿಕ್ಕಿ ನಾನು ನಿಮಗೆ ಹಿಂದಾಗಡೆ ಸಿಗ್ತೀನಿ, ನೋಡ್ರಿ, ಅಷ್ಟು ಬಾಂಡೆ ತಿಕ್ಕಿದ್ನಿ, ತಿಕ್ಕಿ ಎಲ್ಲ ಡಬ್ಬ ಹಾಕೀನಿ.
ಬಾಯ್.
ಅಷ್ಟು ಬಣ್ಣ ಡಬ್ಬ ಹಾಕಿಸಿ ಸ್ವಲ್ಪ ಗ್ಯಾಸ್ ಕಟ್ಟೆ ಒರೆಸ್ಕೊಂಡೆ. ಗ್ಯಾಸ್ ಕಟ್ಟೆ ಒರೆಸ್ಕೊಂಡು, ಯಾಕಂದ್ರೆ ಬಸ್ಕೋಕೆ ಹೋಗೋದೈತಿ. ನಾನು ಒಬ್ಬಾಕಿನೇ ಹೊಂಟೀನಿ ರೀ. ನಾನು, ರಚಿತಾ, ಆಕಿ ಮ್ಯಾಲೆ ಆಕಿ ಮಾಮಿ, ಮೂರು ಜನನೂ ಹೊಂಟೀವಿ. ಒಂದು ಸ್ವಲ್ಪ ಸೀರೆ ಅದನ್ನ ನೋಡಿ ಬರಾಕಂತೇಳಿ, ರಚಿತಾಗ ಬೇಕಂತ, ಹಾಗಾಗಿ ಅಲ್ಲಿ ಹೊಂಟೀವ್ರಿ. ಮತ್ತು ಇವತ್ತು ಪಾವ್ ಭಾಜಿ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಅಷ್ಟು ಎಲ್ಲ ಕಾಯಿಪಲ್ಯನೂ ಹೆಚ್ಚಿಗೆ ಹಾಕಿ ನೋಡ್ರಿ. ಇದ್ರೊಳಗೆ ತಳಗೆ ವಟಾಣಿ, ಟಮಾಟಿ, ಕ್ಯಾಬೀಜ, ಉಳ್ಳಾಗಡ್ಡಿ, ದೊಣ್ಣ ಮೆಣಸಿನ್ಕಾಯಿ, ಗಜ್ಜರಿ, ಉಳ್ಳಾಗಡ್ಡಿ ರೀ, ಇಷ್ಟು ಎಲ್ಲ ಥರ ಕಾಯಿಪಲ್ಯ ಹಾಕಿಸಿ ಹಾಕೀನಿ ರೀ. ಅದ್ರೊಳಗೆ ಈ ಸದ್ಯ ಎಷ್ಟು ಬೇಕಷ್ಟು ನೀರು ಹಾಕಿ ಇಟ್ಟು ಹೋಗ್ತೀನಿ. ನಮ್ಮ ಮನೆಯವ್ರಿಗೆ ನಾಲ್ಕು ಗಂಟೆ ಆಗೈತಿ, ಇನ್ನು ನಾಲ್ಕು ಗಂಟೆಗೆ ನಾಲ್ಕು ನಿಮಿಷ ಕಮ್ಮಿ ಐತಿ. ನಮ್ಮ ಮನೆಯವ್ರು ಎದ್ದಾದ್ಮೇಲೆ ತತ್ತಿನೂ ಕುದಿಸಿಟ್ಟೀನಿ ರೀ ಹುಡುಗರಿಗೆ ಅಂತೇಳಿ. ನಮ್ಮ ಮನೆಯವ್ರು ಎದ್ದಿಂದ ಅದನ್ನು ಸೀದಾ ಎದ್ದು ಕುದಿಯಾಕಿಡ ಅಂತ ಹೇಳ್ತೀನಿ ರೀ. ನಾ ಬರೋಷ್ಟೊತ್ತಿಗಿನ ಒಂದು ಏಳು ಎಂಟು ಸೀಟಿ ಹೊಡ್ಸಿದ್ರೆ ಸಾಕು. ಅಪ್ಪು ತತ್ತಿ ಕುದಿಸಿಟ್ಟಿನಿ, ಪಾವ್ ಭಾಜಿ ಮಾಡಾಕ ಎಲ್ಲ ಹಾಕಿ ನೀರು ಹಾಕಿಟ್ಟಿನಿ. ಎದ್ದಿಂದ ನಾ ಫೋನ್ ಹಚ್ತೀನಿ, ಅವಾಗ ಸೀಟಿ ಹೊಡ್ಯಕ್ಕೆ ಇಟ್ಟುಕೋ ಮೀಡಿಯಮ್ದೊಳಗೆ. ಹಾಂ, ಇಬ್ಬರು ಹುಷಾರು, ಹೊರಗೆ ಹೋಗ್ಬಾರ್ದು. ತತ್ತಿ ತಿನ್ನಿಸಿ ನಾಲ್ಕು ದಿವಸ ಹಾಲು ಕುಡಿಸಿಬಿಡು ಸಾಕು. ಓಕೆ ಬಾಯ್. ಒಂದು ಸಾವಿರ ರೂಪಾಯಿ ತೊಗೊಂಡಿನಿ. ನಾವಿಲ್ಲಿ ಬಟ್ಟೆ ಅಂಗಡಿಗೆ ಬಂದೀವಿ.
ಹಾಕ್ಲಿ ರೊಕ್ಕ ಇದಕ್ಕ ಅವನವನ ಊರ್ ಕಡೆ ಇರ್ಬೇಕಿದ್ ರೊಕ್ಕ.
ನಾ ರೊಕ್ಕ ಹ್ಞೂ ಅದು ನಾನೇ ನಮ್ಮಕ್ಕ ನಾವು ಸೊಲ್ಲಾಪುರಲ್ಲಿ ಅಂತ ತೊಗೊಂಬಂದಿಲ್ಲ, ತೋರಿಸಿಲ್ಲ ಸೇಮ್ ತಂದಿಲ್ಲ ಅಂತೇಳಿ. ಇನ್ನು ಇದು ಒಳಗೆ ಇದುವರೆ ಐತೆ, ಅದು ಬರೇ ವೈಟ್ ಕಲರ್ ಬ್ಲೌಸ್ ಯಾಸ್ ಕಲರ್ ತಗೊಂಡ್ರು.
ಈ ನೋಡ್ಲೆ ಉಬ್ಬು ಬಾರ್ದು ನೋಡ್.
ಉಚ್ಲನಾಗ ಉಚ್ಲನಾಗ ಅಂತೇಳಿ ಎಲ್ಲಾರು ಸಿರಿ ತೊಗೊಳಕ್ ಬಂದೇರಿ ದೊಡ್ಡ ದೊಡ್ಡವರು. ಮಾಮಿನ ಬೇಕಿನ್ ದೊಡ್ಡವ್ರನ್ನ ಬಿಟ್ಟು
ಹ್ಞೂನವ್ವ, ಏನ್ ಮಾಡ್ತಿ ನೋಡ್ಲೆ, ಗಾರ್ಡನ್ ಚಂದ ಅನಸಲ್ಲ ಇವು. ಚಂದಿಲ್ಲ. ಅನಿ ನೈ ಇತ್ನಾ ಹೈ.
ಇಷ್ಟು ಸೀರೆ ಖರೀದಿ ಮಾಡೇವ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಟ್ಟು ಹದಿನೈದು ಸೀರೆ ತೊಂದಾಡ್ರಿ ಇದ್ರೊಳಗೆ.
ಏ ಇಲ್ಲೇ ಅದ ನೋಡಿ, ಲೆಹಂಗಾ ಅದ. ಹೆಂಗೇನ ಇವು? ಹ್ಮ್
ಅಲ್ಲ
ಒಂಬೈನೂರ ಐವತ್ತು.
ಒಮ್ಮೆ ಎಟ್ರ ಇರ್ಲಿ, ಅದು ತಕ್ಕಂಗ ಇದು ಇರ್ಬೇಕಿಲ್ಲ ಅರಿವಿ.
ಈ ಸೀರೆ ಪಸಂದ್ ಅದಾವ, ಇದಕ್ಕೇನ್ ತೊಂದ್ರೆ ಇಲ್ಲ.
ಏಕ್ ನಂಬರ್. ಇಲ್ಲ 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 ಇಲ್ಲ, ಕಮಾಯಿ ಮಾಡತ್ತಾಳ್ರಿ ಚಿತ್ತ.
ಆ
Blue border
ತೆಗಿ ಹೊರಗೆ ತೆಗಿ ಫುಲ್.
ಕಾಕ
ಫಸ್ಟ್ ಟೈಮ್ ಅವ್ರ ರಚಿತಾ ದೊಡ್ಡಕ್ಕೆ.
ಇನ್ನ ದಡ್ಡಕ್ಕಾಗಿಲ್ಲ.
ನಾವು ದೊಡ್ಡ ನಾವು ನೋಡ್ರಿ ಎಷ್ಟು ದೊಡ್ಡ ದೊಡ್ಡವ್ರು ಬಂದೇವ್.
ಸೀರೆ ತೆಗಿಯಕ್ ಬಂದೀವಿ. ಜವಳಿ ಜಾವಳಿ
ಅರ್ಬಿ ಅರ್ಬಿ ಸಂತಿ ಬಟ್ಟಿ ಸಂತಿ ಒಳಗ್ ಬಂದೇವ್.
ಜಾವಳಿ ಜಾವಳಿ ತೆಗಿಯಕ್ ಬಂದಿ. ಜಾವಳಿ
ತೆಗೆದು ತೋರ್ಸ ನನ್ ಬಿಚ್ಚ ನನ್ ಮಸ್ತಲೆ ಸೀರೆ ಮಾತ್ರ ನೋಡ್ರಿ ಹೆಂಗದ ಸೀರೆ ನೋಡ್ರಿ ಇಲ್ಲಿ.
ಸೀರೆ ಚಲೋ ಅದಾವ,
मम्मीच सांग तुझ्या.
ಮಾವ್ ಮಾವ್
ते म्हातारं सांगतो, हे चप्पल काढ म्हणलं नको.
ಚಲೋ. ಸುಡಂಗಿಲ್ಲ ಅಂತ ಕಟ್ ಹೊಡ್ಕೊ
ಕಚ್ಚಿ ಪಿಚ್ಚಿ ಮಾಡ್ಬೇಡ. ಇದು ರಚಿತಾ ಸೀರೆ ತಗೊಳಕತ್ತಾಳ್ರಿ. ಹದಿನೈದು ಸೀರೆ ತೆಗ್ದಿವಿ ಇದ್ರೊಳಗ. ಚಲೋ ಅದರಿ, ತುಟ್ಟಿ ಅದಾವ ಸೀರೆ, ಬ್ರ್ಯಾಂಡ್ ಅದಾವು. ಉಟ್ಟರ್ ಮಾತ್ರ ತಗೊಂಡವ್ರ ಕಾಲ್ ಹಚ್ಚಿ ಬಿಟ್ರೆ ನೆನಸ್ಬೇಕು ನಾವು. ಲೈಟ್ ಕಲರ್ ಯಾರ್ ಬೆಳ್ಳನಾರ ಉಡ್ರಿ, ಕರನಾರ ಉಡ್ರಿ, ಮೀಡಿಯಮ್ದಾಗಾರ ಉಡ್ರಿ, ಎಲ್ಲಾರು ಚಂದ ಚಂದ ಅನಿಸ್ತದ ಎಲ್ಲರಿಗೂ. ಕಲರ್ ಮಾತ್ರ.
ಮಲ್ಲ. ಏ ಸರು ही लई ग्रँड होत्यात बाई ह्यात.
ಹ್ಮ್
आता विचार की कमी आहे.
ए ಇದನ್ನ ತೆಗಿಸ್ಲಿ ಹಂಗಾದ್ರೆ ಇದ್ರೊಳಗಿಂದ. याच्यात कलर द्या, याच्यात कलर द्या. कडक मध्ये पाहिजे.
मॅडम ह्याच्यात कलर
दोन पीस माझ्या.
ह्याच्यामध्ये द्या थोडं आम्हाला कलर द्या ह्याच्यामध्ये.
ಯಾವ ಹೋಗ್ದಾರ ಅವೇ ಈಗ?
ಹ್ಞೂ, ಇವು ಅಷ್ಟ ಅಂತವ ಇದು ಕಲರ್.
ಊಟ ಬಾಲೆ ಇಲ್ಲಿ. ಈಕಿ ಊಟ ಹೊಡಿದ್ ಭಾಳ ಚಂದ ಸೀರೆ.
ಹೆಸರಿ ಈಕಿ ಉಟ್ಟಾಳ.
ಈಕಿ ಊಟ ಹೊಡ್ ಭಾಳ ಚಂದ ಸೀರೆ.
ಅಯ್ಯೋ, ಇವು ಭಾಳ ತುಟ್ಟಿರ್ಬೇಕ್ರಿ.
ಆದ್ರ ಸೀರೆ ಎಷ್ಟು ಮಸ್ತ್ ಅದ ನೋಡೋದು.
ಸೀರೆ ಚಂದ ಐತಿ ಬರೀ ಮಡಕೆ.
ಹೊರಗ ಏ ಏನಾಗಲ್ಲ, ಭಾಳ ಚಂದ ಸೀರೆ. ಇಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಬರಲ್ಲ ಹಾಕ್ಯಾಡ್ರಲ್ಲ, ಅದನ್ನ ಕೇಳ.
ಇಲ್ಲ, ಇಲ್ಲಿ ಬಂದು ನೋಡಿ ಕಾಕ ಮತ್ತೊಂದು.
ನಡಿ. ಇವು ಕೊಡ್ಲೇ ರಚಿತ ಇರ್ಲಿಕ್ಕ? ಏ, ಅವು ಪಾನಿ ಪಾನಿ ಬ್ಯಾಡನ?
ನೀ ಮೂರ್ ಸಾವಿರದ ಆರ್ನೂರ್ ಕೊಡ್ತಿ.
ಹ್ಞೂ, ತಗೋ, ನಿನಗಂದ್ರ ತಗೋ.
ನೀ ಯಾಕೆ ಆಗ್ಬೇಕು?
ಹ್ಮ್, ಅದು ಚಂದ ಐತಿ.
ಚಾಕ್ಲೇಟ್ ಚಂದ ಐತಲ್ಲ. ಆಕಿ ಬೆಳ್ಳಗಾದಾಳೆ ನಿನ್ನಂಗ.
ಚಂದ ಬೆಳಗಿದ್ದರಿಗಾರ ಏಕ್ ನಂಬರ್ ಅದು.
ಮಾಸ್ಕ್ ಹಾಕೋರ್ಲೆ ಯಾರು ಧರುನ್ ಹಾಕುತ್ತಾರೆ. ಹೆಂಗ್ ತಗೋಬೇಕಲ್ಲಿ ಸೀರೆ? ಅವ್ರು ಭಾಳ ಹೇಳ್ಯಾರ.
ಎಷ್ಟಂತ ಈಗ?
ಒಂಬೈನೂರು ಹೇಳ್ಯಾರ ಅವರು.
ಹ್ಮ್, ಏಳ್ನು ಸುಮ್ ಕುಂದ್ರ ಅಂದ್ರ ಬಂದಲ್ಲಿ.
ಇಷ್ಟೆಲ್ಲ ತಗೊಂಡಿವಿ, ಆ ಭಯ್ಯನೂ ಬರವಲ್ನಲ್ಲ. ಏ ಏ ಒಂದು ಫೋಟೋ ಕಳಿಸ್ತೇನೆ ಕೂಡಲೇ ನಿಮ್ಮ ಮನನೂ ಒಂದು
ರಚಿತಾ ತಗೊಂಡಿ ಸೀರೆ ಬಿಚ್ಚಿ ತೋರಿಸ್ತಾರ ನೋಡ್ರಿ.
ಸಾಧ್ಯ ಸಬ್ರಿನಾ ಬುಕ್ಕಲ್ಲ ತೆಸ್ತಾ दोन हजार की नाही ಯಾಡಿಲ್ಲ
ಹಾ, ಅದ್ರದ್ದಲ್ಲದು.
ब्लाउज.
ಹ್ಮ್
ಅಲ್ಲಿ ಮ್ಯಾಲೆ ತೆಗೆದು ಕೊಟ್ರ ಅವ್ರು, ಇದ್ರನು ಅಲ್ಲ.
ಅಲ್ಲ, ಇಲ್ಲಿ ಯಾಡದಾವ ಏನಂದೆ.
ಹ್ಮ್ ಹ್ಮ್
ಬರಬರ್
घेऊ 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 आता तू वक वक म्हणून घेऊ.
ಬರಾಕತ್ತಾನಂತ.
ಹ್ಮ್ ಇಲ್ಲ, ತಗೊಂಡ್ರು ಇಲ್ಲೇ ಇಟ್ಟು ಹೋಗುನು ಅಣ್ಣ ಬಂದ್.
आमची पॅक राहू दे, म्हणजे येणार आम्ही.
पॅक करून ठेवा.
पॅक करून ठेवा.
खाली दोस्त
हो, पॅक करून ठेवा.
ये लगा लो.
उसको कैरी बैग देता है ना?
नाही, नको, ते आवडले नाही.
वो वो कितने साड़ी है उतने कैरी बैग देता है ना?
सबको दिएगा.
हाँ.
हा, कॅरी बॅग बिल एक्स्ट्रा.
ये पंद्रह नहीं तो सत्रह साढ़े टोटल.
ಆರು ಆರು ಆ ಆರು ಸಾವಿರ ಬಿಲ್ ಮಾಡತ್ತಾರ ನೋಡ್ರಿ ಕಾಕರ.
का बी आणून लेकरा साहेब.
ನಡ್ರಿ ನಿಮ್ಮವ್ವ ಏನಾರು ತಿನಿಸ್ ನಡಿಯ ಪಾಪ ಕವ ಕವ ಅಂತ.
Two thousand seven hundred.
हा जोवत बाळा. अरे साड्या घेऊन जाऊ की आम्ही.
ನನಗ ಅವ್ರಿಗಿಬ್ಬರಿಗೆ ತಗೊಂಡಿದ್ರೆ ಟೆನ್ಷನ್ ಫ್ರೀ ಆಕಿದ್ನಿ ಸರ್ ನಾನು.
ಬೇರೆ ಅಂಗಡಿಯಾಗ ನೋಡು, ನನಗೆ ಇಲ್ಲಿ ಯಾವ ಚಂದ ಅನಿಸ್ಲಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು.
ನನಗೂ ಅನಿಸಲ್ವಲ್ಲ, ಅದ್ರ ಸಂಬಂಧ ಸುಮ್ಮಾಗಿನಲ್ಲ. ಎರಡು ಇಲ್ಲಿ ಸೀರೆ ಅದ, ನಿಂಗೆ ಯಾವ ಚಂದ ಅನ್ಸಲ್ಲ ಎಲ್ಲೆ?
ಇಲ್ವೇ ಆಕಿಗೆ ಹಿಡ್ಕೋ.
ಯಾರಿಗೆ?
ಇದು ನೋಡಿದ್ ಕೊಟ್ಟಾರ. ನೀ ಆ ಕಡೆ ಈ ಕಡೆ ಮಾಡಿದಂದ್ರ ಒದ್ದು ಒಣಕ್ ಹಾಕ್ಬಿಡ್ತೀನಿ.
ಎಲ್ಲೈತಿ ಪ್ಲೇ ಐತಿ?
ಇಕ್ಕಿ ಹ್ಞೂ ಚಲೋ ಐತಿ. ಇಕ್ಕಿ ಉಟ್ ನಿಂತಾಳ ನೋಡಿ.
ಹ್ಮ್ ಒಡ ಒಂದ್ ಹೊಡೆನ ಬರ್ರಿ, ಹೊರಗೆ ಹೋಗುನ್ ಬರ್ರಿ. ಕಾಕಾ, ಪ್ಯಾಕೇಜ್ ಆम्हाला पाहिजे हो, ठेवा तुम्ही, आम्ही
पॅकेज सगळं देणार.
ಪಚಿ ಪಚಿ ಮಾಡ್ತಾವ ಬಿಡ, ಚಲೋ ಇಟ್ಕೊಂಡ್ ದನ ಕಾಯಕಿ.
येतो. ಇವನ ಪ್ಯಾಕೇಜ್ ಬೇಕಲ್ಲೇ ನನಗ. ಚಲ.
ಎದ್ರ ಪ್ಯಾಕೇಜ್ ಮ ಎದ್ರ ಪ್ಯಾಕೇಜ್ ಮಾತಾಡಕ್ ಬರಲ್ಲ, ಗೊತ್ತಿಲ್ಲ ಏನಿಲ್ಲ, ನಾಟಕ ಮಾಡ್ತಾ.
ಯಾರಿಗ ಇಲ್ಲಿ? ಹಾ, ಚಲ ಚಲ ಚಲ.
ಅದಕ್ಕ ಕ್ಯಾರಿ ಬ್ಯಾಗ್ ಕೇಳಿಲ್ಲ, ಏನು ಕೇಳಿಲ್ಲಲ್ಲ.
सर्व साडेपाच जाईल.
ನಾವ್ ಕೇಳಿ ಮತ್ ನಮ್ಗ ಇದು ಮಾಡ್ತಾ.
ನಡಿ.
ಈಕಿ ಜಾತ್ರೆ ಮಾಡಿದ್ರ ಈ ಜಾತ್ರೆ ಕರ್ನೆ ಸೆ ಪೈಲೆ ಈ ಪಾಗಲು ಹೇಗಿ.
ಅದಕ್ಕ ಎಂಟು ದಿನ ನೋಡು, ಮಾರ್ಚ್ನಾಗ ಅಕ್ಕಿ ಹಾಕಿದ್ರಂದ್ರ ಲಘು ಬರ್ರಿ, ಬಂದ್ ಒಂದಿಟ್ ನಿಂತ್ ಮಾಡ್ರಿ. ಗೊತ್ತಿಲ್ಲ ಅಂತ ದಿಮಾಕ್ ಮಾಡ್ಬೇಡ್ರಿ.
ಹ್ಮ್ ಹ್ಮ್ ನಾನಾರ ನೀನ್ ಉರಿ ಉರಿ ಉರ್ಸ್ಕೊತೀನಿ ನಡಿ ಬಂದಿಂದ.
ಏನೇನ್ ಮಾಡ್ತೀರ ನಾವು, ಏನು ಗೊತ್ತಾಗಲ್ಲ.
ಇಕ್ಕಿನ ಕಳ್ಕೊ ಇರ್ಲಿಕ್ಕ
ಏ ಕೊಟ್ಟು ಬಿಡ್ಲೆ, ಕೊಡ್ತೇನ್ ಓದಿಲಿ. ಒಲ್ಲಂತ ಒಲ್ಲಂತ.
ಕೊಟ್ಟಂಗ ಕೇಳ. ನಮ್ಮ ಅಕ್ಕನ ಹೇರ್ ಸ್ಟೈಲ್ ನೋಡು. ಅಲ್ಲೇ ಆಕಿನ ಹೇರ್ ಸ್ಟೈಲ್ ನೋಡು, ಇದು ನೋಡು ಹೆಂಗೈತಿ. ಹಾಯ್ ಬಾಯ್ ಅಂತ.
ಬಾಯ್.
ಹ್ಮ್ ಚಲೋ.
ಚಲೋ.
ಇಲ್ಲ ಪರ್ಸ್ ಅಲ್ಲಿ ಅಲ್ಲಿ.
ಏ ಅಲ್ಲಿ ತಗೊಂಡ್ರಲ್ಲ, ಮೊಬೈಲ್ ಐತಲ್ಲ.
ಹ್ಮ್ ಹ್ಮ್ ಮೊಬೈಲ್ ಅಂತ ಕೈಯಾಗ ಐತಿ, ಬರ್ರಿ ಕೆಳಗ್ ಹೋಗುದಂತ.
ಹ್ಮ್ ಇಲ್ಲೇ ಒಂದಿಟ್ ಕಮ್ಮಿ ಕೊಟ್ಟಿದ್ರು ಅವನ ಅಜ್ಜಿ, ಬಾಳ ಚಂದ ಆಗ್ತಿತ್ತು.
ಕೊಡಂಗಿಲ್ಲ, ಆ ಕಡೆ ಈ ಕಡೆ ಅಳಗಾಡ್ಸಿಲ್ಲ ನೋಡ್ ನಾವು.
ಹ್ಞೂಲೇ, ಆದ್ರೆ ಸೀರೆ ಚಂದ ಅದ.
ಕಾಕ ಕೊಡ್ರಿ ಕಾಕ, ಕೊಡ್ರಿ ಕಾಕ.
ಅಲ್ಲೇ ಸೀರೆ ಚಂದ ಅದಾವು ಇಲ್ಲ.
ಚಂದದ.
ಇನ್ನೂ ಹದಿನೈದು ಪೀಸ್ ಈಗ ಅಲ್ಲ, ಇನ್ನೂ ಹದಿನೈದು ಪೀಸ್ ಅವನ್ ತಗೋಬೇಕು.
ಹೆವಿ ಲುಕ್ ಅಲ್ಲ ಅದು. ಹ್ಮ್ ಹ್ಮ್
ನಾವೇನ ಶರ್ಟ್ ಪೀಸ್ ಒಂದ
ತಾವೆಲು ಬ್ಲೌಸ್ ಪೀಸ್ ಊರ್ ಕಡೆ ತಗೋ ಅವೇನಿ.
ಬ್ಲೌಸ್ ಪೀಸ್ ಇಲ್ಲಿಗ ಸೀರೆ ಬ್ಲೌಸ್ ಇತ್ತಂದ್ರೆ ಮುಗೀತು.
ಹ್ಮ್ ಹ್ಞೂ ಸೀರಾ ಬ್ಲೌಸ್ ಅಲ್ಲ, ಏ ನಾವು ಕೊಡ್ಬೇಕು ನೋಡ್ಲಿ.
ಹ್ಮ್ ಇಲ್ಲ, ನಮ್ ಕಡೆ ಟೊಪ್ಪಿಗೆನು ಕೊಡಲ್ಲೇ, ಕೊಡೋರ್ ಮತ್ತ.
ಹ್ಮ್
ನೋಡು, ಶರ್ಟ್ ಪೀಸ್ ಅನ್ನು ಊರಾಗ ತಗೋದಾಗುತ್ತೆ, ಇಲ್ಲಿ ತಗೋದಾಗುತ್ತೆ ನೋಡಿದ್ರ.
ಹ್ಮ್
किती देतात का मागे देतात?
ಫೋನ್ ಹಚ್ಚಿ ನೋಡ್ಬೇಕು. ಇಲ್ಲ, ಯಾವಾಗ ಕೊಡ್ತಾರಲ್ಲ, ಮೆನ್ಷನ್ ಮಾಡಲ್ಲ.
<laughs> ऐसा आएगा अभी वापस ಬಾ. ರೂಪಾಯಿ ಅದಾವ.
ಇಲ್ಲ, ನನ್ನ ಕಡೆನೇ ಐತಲ್ಲ, ಮ್ಯಾಲಿಂದ ಒಂದಿಷ್ಟು ಕೊಟ್ರ ಬಾಳ ಇಲ್ಲ, ಒಂದ್ ದಿವಸ ಅದಾವ.
ಹ್ಮ್ ಕೊಟ್ಬಿಡು ಮಾವ, ನೂರರ ಲೆಕ್ಕ ಕೊಟ್ಬಿಡು ಅಂತೀನಿ. ತಗೊಳ್ಳೋದೇ ಗ್ಯಾರಂಟಿ ಐತಲ್ಲ, ಮತ್ತೆ ಅವ್ರು ಇಟ್ರ.
ಎರಡ್ ನೂರು ರೂಪಾಯಿ ಕೊಟ್ಬಿಡ್ತೇನೆ.
ಹ್ಞೂ ಕೊಡು.
ಎರಡ್ ಎಷ್ಟಾಗುತ್ತ? ಆರ್ ಸಾವಿರದ
कवडे हे ना पाचशे रुपये
ಎಂಟ್ನೂರು.
ಅಷ್ಟೇನಾಗ
ನನ್ ತಾಕ ಐತಂದೆ ನಾನು ನಿನಗೆ.
ನಕ್ಕೂರ್ ಆಗತ್ತೆ ಸಪ್ಪ ಎತ್ತಾಯ್ತು म्हणून.
ಹ್ಞೂ ನಮ್ಗೆ ವಿಸ್ ಅವ್ರು ಅವ್ರ ವಿಶ್ವಾಸಕ್ಕೆ ಇಡ್ಲಿ ಅಂತ ಹೇಳಂದೆ ನಾನು.
ये पाचशेचा नोट देऊ म्हणून सोड दे.
ಮತ್ತೆ
ಬಾಬು ವಾ
कळले.
नको ना ग, आणि आम्हाला पैसे गावात ना गुगल पे चालतं आमचं सगळं बी. ಕೈಯಾಗ ರೊಕ್ಕ ಇರಲ್ಲ, ಏನಂತ ಗೂಗಲ್ ಪೇ.
ये तो चौथ्या देते त्यांनी भितर घेऊन गेला. टाकाचे ते कपड़े में कैश में.
ಹ್ಮ್
मेरा पति का कपड़ा इधर से लेके जाता है सिलाने को.
ಹಾ ಹಾ ಏನ್ ತಿಂತಾನ?
या लाइन में देखने का रिमोट है इधर के इधर गोल.
ಲೇ ನನಗೊಂದು ಟಾಪ್ ನೋಡು, ನನ್ ನಡಿರ್ಲೇವ ಲಗುನ.
और एक साड़ी देखने का.
ಮೇರೆ को भी एक टॉप देखना है.
अच्छा साड़ी अच्छा है
गाड्या रे गावा सांगत होतात की त्यांचं त्यांचं त्यांच्या तिथं चला मानत आहे बसून आयार करतो गरज नाही माने.
ಮದ್ವೆ ಕೊಡ್ತಾರಲ್ಲ, ನಾವ್ ಹಂಗೆ ಕೊಟ್ಟಿದ್ದೇವ್ ತುಟ್ಟಿ ಮದ್ವ್ಯಾಗ ಚಾರ್ ಮೀಟರ್
हा
ಹೋಗ್ಯೋ ಕೊಟ್ಟಿರಿ.
ಕಾರ್ ಕೊಡಕ್ ಹೋದಾಗ ಇದು ಅರ್ಬಿ ಕೊಟ್ಟು ಬಿಡುದು.
त्यांनी पाहिजे तर शिवून घेऊन येतात ना, तर काय बी करून घेणार तर नारळ घाला
ಹಾ ಡನ್.
ಅದ್ ಮದ್ವ್ಯಾಗ ಅರ್ಬಿ ಇದು ಕಾರ್ಡ್ ಕೊಡಕ್ ಹೋಗಿರ್ತೀವಲ್ಲ, ಅವಾಗೆ ಕೊಟ್ಬಿಡುದು.
शिवून
ಈಗ ಎಲ್ಲ ಹಂಗೆ ನಡ್ದದ. ಈಗ ಕಾರ್ಡ್ನ್ಯಾಗ ಬರ್ಸ್ಬಿಟ್ಟಿರ್ತಾರ ಮದ್ವಿ
शूटिंग कर रहा है कपड़े का.
ಕಪಡೆ ಕಾ ಶೂಟಿಂಗ್ ಕರ್ ರಹೆ ಚಾಹಿಯೆ ನಾ?
ಅಲ್ಲೇ. ಆ ಇದ್ರಾಗ ಮದ್ವಿ ಕಾರ್ಡ್ ಒಳಗ ಬಟ್ಟೆ ಯಾರು ಇಲ್ಲ ಅಂತ ಬರ್ಸ್ಬಿಡಾರ.
ಎಲ್ಲಕ್ಕೂ ಒಂದೇ ಇದ್ರ ಆಗ್ತದ್ರಿ.
ಹಂಗೆ ನಡ್ದದ ಈಗ.
ಪ್ಯಾಂಟ್ ಪೀಸ್ ಎಲ್ಲಕ್ಕೂ ಒಂದೇ ಇದ್ರ ಆಗ್ತದೆ.
ಹಂಗ ಮಾಡಿದಕ್ಕ
ಇಲ್ಲ ನಮಗ ಅಲ್ಲಿ ಯಾವ್ದ ಯಾರ್ಯಾರಿಗೆ ಏನೇನ್ ಕೊಡ್ಬೇಕಲ್ರಿ, ಆಮೇಲೆ ನಾವ್ ಇಲ್ಲಿ ಕ್ಯಾರಿ ಹೋಗ್ತೇವಲ್ಲ, ಅಲ್ಲಿ ನಾವ್ ಮನೆಗೆ ಹೋಗಿ ಡಿವೈಡ್ ಮಾಡ್ಕೋತೇವ್ ನಾವು ಯಾರಿಗೆ ಯಾರು ಕೊಡ್ಬೇಕು.
करून देतात ना गप्पा मग
मॅचिंग करून तुम्हाला हात दहा बॅग
ಈ ಪ್ಯಾಂಟಿಗೆ ಈ ಶರ್ಟ್ ಅಂತ ಹೇಳಿ ಸೆಟ್ ಮಾಡಿ ಒಂದ್ ಕ್ಯಾರಿ ಬ್ಯಾಗ್ ಕೊಟ್ಬಿಡ್ರಿ.
हात नाही रे, ಹಂಗ ಹತ್ತು ಹತ್ತು ಬ್ಯಾಗ್
ಹಾ,
ಹತ್ತು ಕ್ಯಾರಿ ಬಾಳು ಹತ್ತು ಹಾಕ್ಬಿಡ್ರಿ.
ಕೊಡ್ತೀನಿ. ಹಾ ಹಂಗೆ ನಿಮಗೆ
ನಾವು ಏನಾರ ಮತ್ತೆ ಎಕ್ಸ್ಚೇಂಜ್ ಮಾಡಿದ್ರೆ ಮನ್ಯಾಗ ಹೋಗಿ ಮಾಡ್ತೇವೆ. ಯಾಕಂದ್ರ ಅದ್ರಾಗ ಒಂದ್ ಕಪ್ ಒಂದ್ ಎರಡು ಜನ ಅದಾರ್ರಿ.
ಇವ್ ನಂತರ ಒಂದಿಬ್ರು
ಯವ್ವ ನಿಮ್ ತಂಗಿ ತೋರ್ಸ್ ಮೊದಲು.
ಆಯ್ತಲ್ಲ.
सेम क्वालिटी है, क्वालिटी सेम क्वालिटी.
ಚಂದ ಐತೆ ತಂಗಿ?
ಸೇಮ್, ಸ್ವಲ್ಪ ಸೇಮ್ ಅನ್ಸುತ್ತೆ ಅನ್ಸುತ್ತೆ ನನಗೆ.
ತಂಗಿ ಚಂದ ಐತೆ?
ಇದು ಬೇರೆ, ಇದು ಬೇರೆ.
ಹ್ಮ್
ತಂಗಿ ಚಂದ ಐತೆ?
ಸೂಪರ್ ಐತಿ ನಡ್ರಿ. ಬಡ ಬಡ ಚಾ ಕುಡಿತ್ರಿ, ಬಟ್ಟಿ ಸಂತಿ ಮುಗೀತು. ಊರ್ ಕಡೆ ನಾಷ್ಟ ಮಾಡಿಸ್ತಾರ.
ಬಿಲ್ ಕೊಡ್, ಬಿಲ್ ಕೊಡ್ರಿ.
ಬಿಲ್ ಬಿಲ್ ತಂಗಿ ಕೊಡ್ತಾ, ತಂಗಿ ಬಿಲ್ ಕೊಡ್ತಾ ಅಂತ ಕೇಳ, ನಿಮ್ ತಂಗಿನ ಕೇಳ.
ಬಟ್ಟಿ ಸಂತಿ ಕರ್ಕೊಂಡ್ ಬಂದಾರ ತಿನ್ನಿಸ್ಬೇಕ.
ಹ್ಮ್ ಜವ
ಅಯ್ಯ ತಂಗಿ ಆದ್ರೆ ಹೆಂಗ್ ಮತ್ತ
ಅವ್ರ ನಗಾಕ್ತಾರ.
ಯಾರ ತರ
ನಮ್ ಸರ್ಕೊಳ್ಳ್ರಿ, ಸರ್ಕೊಳ್ಳು.
ಕೊಳ್ಳೂರ್
ಹಾ,
ಯಾವ್ರು?
ಕೋಳೂರ್, ಕೋಳೂರ್ ಮುದ್ದೆ ಬಾಳ್ತಕ್ಕೆ ಕೋಳೂರ್.
ಕೋಳೂರ್, ಕೋಳೂರ್ ಊರು.
ಹಾ, ಊರು.
ನಮ್ಗೆ ಗೊತ್ತ ಜಾಸ್ತಿ ನಾವು ಹೋಗಲ್ಲ, ನಮ್ಗೆ ಗೊತ್ತಿಲ್ಲ.
ಹಾ, ಬಾಳ ಹುಳುಗಾವ್
ಗೋವಾದಾಗ ಅದಾರ.
ಹಾ ಇಲ್ಲ, ಹುಳುಗ್ ಹುಳುಗ್ ಬಾಳ ಮುಂದೈತಿ ತಾಯಿಗುಡಿ
ತಾಂಡ, ಹುಲ್ಲೂರ್ ತಾಂಡ.
हे ह्यो कलर
ರೋಡ್ದಾಗ.
ಹಾ,
घेतेशी
ಹಲೋ
नको ये झालं काय नाही घे घे घे.
ನೀ ಕಟ್ ಕಟ್ ಮಾಡ್ಬಿಡಿ ಎಲ್ಲ, ಇಡೀ ಚಂದ ಅನಿಸ್ತದ.
ಹಲೋ.
ನಾವ್ ಕಾಮಿಡಿ ಮಾಡೋದು.
ಏ ಎಲ್ಲ ಅದೆಲ್ಲ ತಗೊಂಡಿನಿ.
ಹ್ಮ್
ಬೋಲ
अठराशे किती सोडतात? अठराशे हा
तुमच्या रेट
ರೇಟ್ ರೇಟ ಪ್ರಮಾಣ
बाराशे सांगोला.
कमी करतो, कमी करून देताल ना एवढा.
हा शेट
ಇದು ಸೀರೆ ಹೆಂಗ್ ಬರುತ್ತೆ?
मी याबी सांगू नाही गावाडून काढतो होतं.
ಈಗ ನೋಡೋಣ. ಏ ಅಣ್ಣ, ಏ ಅಣ್ಣ,
कपडे फाडायला लिहून नका.
ಇತ್ತೆ ಒಂದು ವ್ಯಾಸ ಉಚ್ಲುಂಗಿ ತನ ಸುಟ್ಲೆ ಅವಂಗೆ ತಗೊಳ್ ಮುಂದ ಅಲ್ಲಿ ಈಗ ಯಾರು ನೋಡ್ತಾರ?
ಏ ಅಣ್ಣ, ಇದು ಜಾತ್ರೆಗ ಒಂದೇ ಸೇಮ್.
ಒಯ್ತಿ
ಬ್ಯಾಡ್ರಿ, ಇದು ನಾವು ಹೊಸ ಮನೆ ಕೊಡ್ತವತ್ತಲ್ಲ, ನಮ್ಮ ಗಂಡ ಹೆಂಡತಿ ಮಕ್ಕಳಾಗಿರಿ.
ಯವು
ಹಾ
ಏ ಜಾತ್ರೆಗ ಹುಡುಗರು ಹಿಂಗ ಕಾಲೇಜ್ ಹುಡುಗರು ಇರ್ತಾರಲ್ಲ,
ನಂಗೊಂದ್ ನಂಗೊಂದ್ ಕೊಡಸ್ ಮಾರಾಯ.
ಫುಲ್. ಹೆಲೋ ಹಾಯ್ ಫ್ರೆಂಡ್ಸ, ಬರ್ರಿ. ನಾನು ಇದು ಭಾಜಿನ ಮಾಡೋದು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು. ನೋಡಿದ್ರಲ್ಲ, ಬಂದಿದ್ದೆ ಏಳು ಗಂಟೆಕ. ಆಮೇಲೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಹೊತ್ತು ಕುಂತು ಚಾ ಕುಡ್ದು ಇದು ಮಾಡೋಷ್ಟೊತ್ತಿಗೆ ಎಂಟು ಗಂಟೆ ಆಯ್ತು. ನೆಕ್ಸ್ಟ್ ಒಮ್ಮೆಗೆ ಒಂದು ಸ್ವಲ್ಪ ನಾನು ಹಾಲು ಕಾಸಿಟ್ಟು ಹೋಗಿದ್ನಿ. ನಮ್ಮ ಮನೆಯವ್ರು ಕು ಅಂದ್ರೆ ಅವ್ರ ಕೈಲಿ ಅವರು ಓಂಕಾರ ಕುಡ್ದಿದ್ದಿಲ್ಲ ಅಂತ, ಅದೊಂದಿಷ್ಟು ಇನ್ನೂ ಅಡುಗೆ ಮಾಡಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಹಾಲು ಕುಡಿಸಿದ್ನಿ. ನೆಕ್ಸ್ಟ್ ಏನದ, ಇದೆಲ್ಲ ಭಾಳ ಟೈಮ್ ಬೇಕಾಗುತ್ತೆ ರೀ ಇದನ್ನ ಇದನ್ನ ಮಾಡಕ್ಕೆ, ಮಗ್ಚಾಕ್. ನಾ ಮಗ್ಸೋದಂತೀನಿ, ನೀವೇನಂತೀರಿ ಗೊತ್ತಿಲ್ಲ. ಅಂದ್ರೆ ಬ್ಯಾಳೆ ಆದ್ಮೇಲೆ ಅದು ಕೈ ಮಗ್ಚು ಕೈ ತಗೊಂಡು ಮಗಸ್ತಾರಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತೆ ಅದು ಎಲ್ಲ ಸಣ್ಣ ಆಗಕ್ಕ. ಹಂಗಾಗಿ ಮತ್ತೆ ಹಂಗೆ ನೆಕ್ಸ್ಟ್ ಒಗ್ಗರಣೆ ಕೊಟ್ಟೆ ರೀ. ಒಗ್ಗರಣೆ ಕಟ್ಕೊಂಡು ಇಷ್ಟ ಚಂದ ಆಗೈತಿ. ಇದ್ರೊಳಗೆ ಕಿಸಿ ಬೇಡ ನೀನು, ಇದ್ರೊಳಗೆ ನೋಡ್ರಿ ಕಿಸಿ ಬೇಡ ನೀನು ಅಂದೆ ಬಂತನ ಬಿಡ ಚಲೋದ. ಸಾರಿ ನಮ್ಮ ಅಪ್ಪಗೆ, ನಾನು ನಮ್ಮ ಮನೆಯವ್ರಿಗೆ ಸಾರಿ ಕೇಳ್ಬೇಕು. ನಾ ಬರೀ ಇಷ್ಟು ಬಾಜಿ ಮಾಡೀನಿ ಕರೆಕ್ಟಾಗಿ, ಇಷ್ಟು ಬಾಜಿ ಮಾಡಿದ್ದು, ಇಷ್ಟು ಬಾಜಿ ಕೊಟ್ಟಿದ್ದು, ನನಗೂ ಒಂದು ಇಷ್ಟು ಉಳ್ದೈತ್ರಿ ಈಗ, ಇಲ್ಲ ಅನ್ನಲ್ಲ. ಈಗಾಗಿ ಮತ್ತು ನಾಳೆ ಮುಂಜಾನೆ ಬೆಳಗ್ಗೆ ಒಂದ್ಸಲ ಆಗೋಷ್ಟು ಉಳ್ದೈತಿ. ನಮ್ಮ ಮನೆಯವ್ರು ಏನೈತಿ, ನಾನು ಯಾಕೋ ನಮ್ಮ ಶ್ರೀಗೆ ಹೊಡೆದಿನಿ ಅಂತೇಳಿ ಬೇಜಾರು ಮಾಡ್ಕೊಂಡು, ಅಂದ್ರೆ ಅವ್ರು ಯಾಕಂದ್ರೆ ತಮಾಷೆ ಮಾಡ್ಕೋತ ಮಾಡ್ಕೋತ ಶ್ರೀ ಒಂದ್ ಸ್ವಲ್ಪ ಜೋರಾಗೆ ಹೊಡೆದ್ ಬಿಟ್ನು. ನಾನು ಇವ್ರಿಗೆ ಭಯಕತ್ನಿ, ಎಲ್ಲ ಟೈಮ್ದಾಗೂ ಲೂಸ್ ಬಿಟ್ಟು ಇವಾಗ ಒಮ್ಮೆ ಸ್ಟ್ರಾಂಗ್ ಆಗ್ತೀನಿ ಅಂದ್ರೆ ಹೆಂಗ ಮಕ್ಳಿಗೆ ಅದೇ ನಾಳೆ ಅವ್ರ ಹಾದಿ ಕೆಡಕ್ನು ಒಂದ್ ನಮ್ಮ ಪ್ರೀತಿನೇ ಕಾರಣ ಆಗುತ್ತೆ ಹಂಗ ಹಿಂಗ ಅಂತ ಹೇಳೋಣ. ಹೊಡ್ಯಾಕ್ ಹೋದ್ರು ಒಂದ್ ಸ್ವಲ್ಪ ಜೋರನೇ ಬಿತ್ತು, ಅದಕ್ಕೆ ಬೇಜಾರಾಗಿ ನಾ ಮಾಡಲ್ ಮಾಡಲ್ಲ ಅಂದ್ಕುಂದ್ರು. ಇಲ್ಲಪ್ಪ ವಿಡೋ ಮಾಡ್ತೀನಿ ಪ್ಲೀಸ್, ಎರಡೇ ಪಾವ್ ಬಿಸಿ ಮಾಡು ಅಂತೇಳಿ ಹಂಗೆ ಹಿಂಗಂದ್ ರಮೇಶ್ ಕರ್ಕೊಂಬಂದೆ. ಅವ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಪಾವ್ ಬಿಸಿ ಮಾಡ್ತಾರ ಅನ್ನೋದು ಗೊತ್ತೈತಿ, ಮಾಡತ್ತಾರ ನೋಡ್ರಿ. ಏನೇನು ಹಾಕಿಯಪ್ಪ ಅದಕ್ಕೆ?
ಬಟ್ರ್ ಇದ್ದಿಲ್ಲ, ಎಣ್ಣೆ ಸ್ವಲ್ಪ, ಇದನ್ನು ಇದೈತಲ್ಲ ಕೆಂಪು ಇಲ್ಲೈತಿ ಇಲ್ಲಿ ಇಲ್ಲೈತಿ.
ಕೆಂಪು ಖಾರ, ನಮ್ಮ ಮನ್ಯಾಗ ಕೆಂಪು ಖಾರ ಇಲ್ಲ, ಪಾಕಿಟ್ ತೊಗೊಂಬಂದಿದ್ದೈತ್ರಿ. ಹ್ಞೂ ಕೆಂಪು ಖಾರ ಇಲ್ರಿ ಆ್ಯಕ್ಚುಲಿ.
ಹ್ಞೂ.
ಅದಕ್ಕೆ ನಾ ಪಾವ್ ಭಾಜಿ ಮಾಡೀನಿ ಅಂದ್ರೆ ಪಾವ್ ಬಿಸಿ ಮಾಡಿ ನಿಂಬೆ ಹಣ್ಣು ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿ ಸಜ್ಜು ಮಾಡೋರಂದ್ರೆ ಅವರೇ ರೀ. ಇವತ್ತು ಒಲ್ಲೆ ಅಂತ ಕುಂತಿದ್ರು, ಕರ್ಕೊಂಬಂದೆ. ಈಗ ನೆಕ್ಸ್ಟ್ ಮುಂದಿಂದೆಲ್ಲ ಅವರೇ ಮಾಡ್ತಾರ. ಹಂಗೆ ರೀ, ಮತ್ತು ಮಕ್ಳಿಗೆ ಕೈ ಎತ್ತಂಗ ಸಿಟ್ಟು ಬರ್ತೈತಿ, ಎತ್ತಾದ್ಮೇಲೆ ಪಶ್ಚಾತ್ತಾಪ ಆಗುತ್ತಾ ಅವ್ರಿಗಾಗತ್ರಿ, ನನಗೇನಾಗಲ್ಲ. ನಾನು ದಿನ ಇಟ್ಟು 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 ಏಟ್ರ ಮತ್ತು ನಾವು ತಾಯಂದ್ರ ಅಂದ್ರೆ ಹೇಳಕ್ ಬರಲ್ಲ. ಅದು ಜೋರರ ಆಗಲಿ ಸ್ಲೋ ಅರ ಆಗಲಿ ಹೆಂಗಾರ ಆಗಲಿ ಏಟರ ಇಟ್ಟು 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 ಹಂಗೆ ನಾವು ಹಾಕ್ತಿರ್ತೀವಿ. ಉಣ್ಲಿಕ್ಕಂದ್ರ ಏನಾರ ಮಾಡಿದ್ರ ಅದು ಇದು ಅಂತೇಳಿ ಒಮ್ಮೆ ಪ್ರೀತಿಲಿಂದನೂ ನಿನ್ನವನು ಅಂತೇಳಿ ಹಿಂಗೆ ಹೊಡಿತಿರ್ತೀನಿ ನಾನರೇ. ಎಲ್ಲ ರೆಡಿ ಮಾಡಾತ್ತಾರಿ. ಹಂಗೆ ಈ ಕಡೆ ಬರೋಣಂತ್ರಿ. ನನ್ನ ಮಕ್ಕಳು ಏನ್ ಮಾಡಾತ್ತಾರ ಅಂತೇಳಿ ನೋಡೋಣ. ಏನ್ ಓಂಕಾರ ನಿನ್ ಮಸ್ತಿ? ಓಂ ಯಾರ್ ಮಾಡಿದ್ರು? ಓಂಕಾರ ಶ್ರೀ ಏನ್ ಮಾಡಿದ? ನೀ ಏನು ಮಾಡಿಲ್ಲ, ಅವನೇ ಮಾಡ ನಿನಗ. ಓಮು ಅಣ್ಣ ಏನ್ ಮಾಡಿದ?
ಸುಮ್ ಸುಮ್ ಏ ಸುಮ್ನಿ ಸುಮ್ ಕುಂದ್ರ ಹೇಳ್ತಾನ ತಡಿ. ಓಮೋ ಶ್ರೀ ಏನ್ ಮಾಡಿದ? ಡಂಬು ತತ್ತ ನೀನು ಕೊಡ್ಲಿಲ್ಲ ನಾ ಆಟ ಆಡಾಕ ಡಮ್ಮು ಡಮ್ಮು ಅದು ಹಿಂದ ಮುಂದ ಕುಡೆ ಕೊಟ್ನಾ? ಯಾರು ಟುಟ್ಗಯ? ಅಯ್ಯೋ ಕೋನ್ ಟುಟರೇ? ಟುಟ್ಟು ಅಂದ್ರ ಮುರಿತಂತ್ರಿ. ಇದು ಹಿಂದಿಂದ ಮುಂದಿಂದ ಎಲ್ಲಿ ಹರ್ಷಾರ ಗೊತ್ತಿಲ್ಲ. ಯಾರು ಮುರ್ದಾರ ಓಂಕಾರ? ಹಾ ಅವ ಮುರ್ದನ? ನೀ ನೀ ಮಸ್ತಿ ಮಾಡ್ಯಾನ ಅವ ಮಸ್ತಿ ಮಾಡ್ಯಾನ?
ಅಪ್ಪ
ಒಮ್ಮ ಮಸ್ತಿ ಯಾರು ಮಾಡ್ಯಾರ?
ಅಪ್ಪ
ಮಸ್ತಿ ಕೋನ್ ಕಿಯಾ?
ನೋ ಅಪ್ಪ
ನೋ ಅಪ್ಪ ಮಾಡ್ಯಾನ? ಮಸ್ತಿ ಯಾರು ಮಾಡ್ಯಾರ?
ಪಪ್ಪ
ಪಪ್ಪ ಮಾಡ್ಯಾನ? ಈ ಕೈ ಕಟ್ಟಿ ಎಲ್ಲಿ ಕೊಟ್ಟಿ? ಚಮಚ ಗರಂ ಮಾಡ್ಕೊಂಬರ್ಲಿ, ಚಮಚ ಬಿಸಿ ಮಾಡ್ಕೊಂಬರ್ಲಿ?
ನೋ
ನೋ ಕೈ ಕಟ್ಟು. ಇಂಗ್ಲೀಷು ಹಿಂದಿ ಕನ್ನಡ ಎಲ್ಲ ಬರಸನ ಓಂಕಾರ. ಓ ಏನತ್ತು? ಅಜ್ಜ ಹೆಂಗ್ ಮಾಡಿದ? ನೋಡಲ್ಲಿ ಅಜ್ಜ ಹೆಂಗ್ ಮಾಡಿದ? ಜಳಕ ಮಾಡಂದಾಗ ಒಂದ್ ಮೂಗ್ನ್ಯಾಗ ಬಳ್ಳಿ ಇಟ್ಕೊಂಡ್ ಒಂದ್ ಮೂಗ್ನಾಗ ಹಿಂಗ ಹುಸ್ ಹುಸ್ ಮಾಡ್ತಾನಲ್ಲ. ಓ ಅಜ್ಜ ಹೆಂಗ್ ಮಾಡಿದ? ಹಂಗ್ ಮಾಡಿದ್ನಾ ಅಜ್ಜ? ಒಮ್ಮೋ ಅಜ್ಜ ಬುಷ್ ಕರ್ನೆ ಕೆ ಟೈಮ್ ಕೈಸಾ ಕಿಯಾ ರೇ? ಕೈಸಾ ಕಿಯಾ ಅಜ್ಜ ಬುಷ್ ಕರ್ನೆ ಕೆ ಟೈಮ್ ಕೈಸಾ ಕಿಯಾ? ಹೆಂಗ್ ಮಾಡಿದ ಅಜ್ಜ? ಹೆಂಗ್ ಮಾಡಿದ?
ಮಮ್ಮಿ
ನೋಜ್ ನೋಜ್ ಅಜ್ಜ ನೋಜ್ ಹೆಂಗ್ ಮಾಡಿದ?
ಹಿಂಗಲ್ಲ.
ಹ್ಮ್ ಹೆಂಗ? ಹ್ಮ್ ಹಂಗಲ್ಲ ಹಂಗಲ್ಲ.
ಹಿಂಗಲ್ಲ.
ಹ್ಮ್ ಹಂಗ್ ಮಾಡಿದ್ನ ಅಜ್ಜ? ಅಣ್ಣನ ಹೆಸರು ಏನು?
ಮಮ್ಮಿ ಅಮ್ಮ ಪಾಟು
ಹ್ಮ್ ಅಣ್ಣನ ಹೆಸರು ಏನು?
ತುತ್ತು ತುತ್ತು
ಆ ಚುಟ್ಟು. ಸರು ಒಂಟಿ
ತುತ್ತಲ್ಲ.
ಸರು ಒಂಟಿ
ಮಮ್ಮಿ
ಸರು ಅಪ್ಪು.
ಮಮ್ಮಿ ಮಮ್ಮಿ ತುತ್ತು.
ನಾನು ಯಾವಾಗ ನಮ್ಮ ಮನೆಯವ್ರಿಗೆ ಅಪ್ಪು ಅಂತ ಕರಿತೀನಿ ನೋಡ್ರಿ. ನಾ ಏನ್ರಿ ಅಪ್ಪು ಅನ್ನನ ತಾನು ಒಮ್ಮೊಮ್ಮೆ ಅಪ್ಪು ಅಂತ ಕರಿತಾನ ನಮ್ಮ ಓಂಕಾರ. ಮತ್ ನನಗ ಸೋನಿ ಆರ್ಯನ ಸರು ಅಂಟಿ ಅಂತ ಕರಿತಾರ ನೋಡ್ರಿ, ತಾನು ಸರು ಅಂಟಿ ಅಂತ ಕರಿತಾನ. ಸೂಪರ್ ಅಲ್ರಿ ಮಕ್ಕಳ ಮಾತಂದ್ರ. ಹೆಂಗಂತೆ ಕಮೆಂಟ್ ಮಾಡಿ ಹೇಳ್ರಿ. ಅದ್ರಾಗ ನನ್ನ ಎರಡು ಬಂಗಾರ ಗುಂಡ ಅಂತ ಹೇಳಂಗೆ ಇಲ್ರಿ, ಎಕ್ದಮ್ ಭಾರಿ. ಒಂದ್ರಕಿನ ಒಂದ್ ಬಲ ರೀ. ಇಬ್ರು ಬಾಯ್ ಮಾಡ್ರಿ, ಬಾಯ್. ಹಾ ಹ್ಮ್ ವಾವ್. ಅದಕ್ಕೆ ನಿಂಬೆ ಹಣ್ಣು ಹಿಂಡಿ. ಅದ್ರ ನಿಂಬೆ ಹಣ್ಣು ನೋಡ್ರಿ, ಗಜ ನಿಂಬೆ ಹಣ್ಣು ಅಂತಾರಲ್ಲ, ಒಳಗೆ ಹಳದಿ ಕಲರ್ ಇದ್ದಿದ್ದು ಆ ನಿಂಬೆ ಹಣ್ಣು ರೀ.
ಅಯ್ಯ ಬವ್ವ ಅಲ್ಲ ಅದು, ಬ್ರೆಡ್ ಅದು, ಬ್ರೆಡ್ ಬ್ರೆಡ್. ವಾ ನೋಡಿದ್ರ ಬಾಯಾಗ ನೀರು ಬರ್ತಾವಲ್ರಿ.
ಬರ್ರಿ, ಮಸ್ತ್ ರುಚಿ ರುಚಿಯಾಗಿ ಪಾವ್ ಭಾಜಿ ಮಾಡ್ಯಾರ, ತಿನ್ನೋಣಂತ.
ವಾವ್
ಬಾಯಾಗ ನೀರು ಕಡೆಯಾಗ್ತಾರೆ ಎಲ್ಲರೂ ಹಂಗ.
ಮಸ್ತ್ ಆಗೈತಿ ಇವತ್ತು ಅದ್ರಾಗ. ಎಲ್ಲರೂ ವಾಂಗ
ಮಸ್ತ್ ಸೂಪರ್ ಇದೆ.
ಸಿ ಅಂಬ ಅಂತ ಓಂಕಾರ
ನೀವು ಮಾಡ್ಕೊಂಡ್ ತಿನ್ರಿ, ಚಲೋ ಐತ್ರಿ, ಮಸ್ತ್ ಇದೆ.
ಕರೆ ಮಾಡು ರೆಸಿಪಿ ಏನೂ ತೋರಿಸಿಲ್ಲ ನಾನು ಇವತ್ತಿದ್ರದ್ದು. ನನ್ನ ಚಾನಲ್ದಾಗ ಬಿಟ್ಟು ನಮ್ಮ ಸವಿತಾಕನ್ ಚಾನಲ್ ಸವಿತಾ ಲೈಫ್ ಕನ್ನಡ ಲಾಗ್ ಅನ್ನೋ ಚಾನಲ್ದಾಗ ಹೋದ್ರೆ ಮಿಸಲ್ ಪಾವ್ ಮಾಡೋದು, ಬಾಜಿ ಪಾವ್ ಮಾಡೋದು ಎಲ್ಲನೂ ಸಿಗುತ್ತೆ ನಿಮಗೆ.
ಹ್ಞೂ
ತಿಂತೀರಂತ ತಿನ್ರಿ ನೀವು, ಮುಂಜಾನೆ ತಿನ್ನಿಸ್ತೇನೆ ನಿಮಗೆ. ಓಕೆ?
ಮತ್ತೆ
ಹಾಂ ಹಾಂ, ಈಗ ತಿಂತಿ ಅಂತೀನಿ ಓಮು. ವಾ ಖಾ ನೋ
ಕಾಯಗ ಕಾಯಗ ಕಾಯಗ
ಓಮು, ನಿಮಗೆ ಮುಂಜಾನೆ ತಿನ್ನಿಸ್ತೀನಾ? ಹಾಂ ಓಕೆ ರೀ, ನಾನು ತಗೋತೀನಿ ರೀ, ನನಗೂ ಸಿಕ್ಕಾಪಟ್ಟೆ ತಿನ್ಬೇಕನ್ಸಾತೈತಿ. ಹಿಂದಗಡೆ ಸಿಗ್ತೀನಿ, ಬಾಯ್. ಹಾಯ್, ಗುಡ್ ಮಾರ್ನಿಂಗ್ ಅನ್ನ ಗುಡ್ ನಡ್ದಾಗ ಗುಡ್ ಮಾರ್ನಿಂಗ್ ಹೇಳ್ಕೊಡತ್ತೀನಿ ರೀ ನಾನು. ಓಮು ಹಾಯ್ ಮಾಡಪ್ಪಾಜಿ, ಓಮು ಹಾಯ್ ಮಾಡು. ನೋ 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 ಅಂತ ನೀವು ಅಂತೀನಿ ನಾನು. ಇಲ್ಲಿ ಹುಡುಗರು ಆಡಕ್ ಬರ್ತಾರ ನೋಡ್ರಿ, ಅವ್ರ ಏನಾರ ಮಾತಾಡಿರ್ತಾರಲ್ಲ ಅದೇ ಹಿಡ್ಕೊಂಡ್ಬಿಡ್ತಾನ ಓಂಕಾರ. ಇಲ್ಲಿ ಎಲ್ಲಾ ಹುಡುಗರು ಏನ್ರ ನನ್ನ ಹಟ್ ಹಟ್ ಅಂತ ಹೇಳಂತಾರಲ್ಲ, ಏನ್ರ ನನಗೆ ಹಟ್ ನಡಿ ಆ ಕಡೆ ಅಂತಾನ. ಹ್ಮ್ ಚೂವ ನೋಡಿ ಇಲ್ಗ ಯಾರು ಇವ್ರು? ಓಂಕಾರ ಚೂವ ಎಲ್ಲೈತಿ? ಶೂ ಬಂದವ ಮಾಡ್ಬೋಗಲ್, ಬಾತ್ರೂಮಿಗೆ ಹೋಗಿ ಮಾಡ್ಬೋಗ್. ನೋ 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 ನೋ, ದೊಡ್ಡ ಇಂಗ್ಲೀಷ್ದವ್ರ ಮಗ ರೀ. ನೋ ನೋ ನೋ. ಏನಪ್ಪಾಜಿ, ಒಂದುಮ್ಮ ಕೊಡು, ಒಂದುಮ್ಮ ಕೊಡು ಓಮ, ಒಂದುಮ್ಮ ಕೊಡು. ಇಲ್ಲ ಹುಡ್ಗ, ಉಮ್ಮ ಒಂದು ಉಮ್ಮ ಕೊಡು. ಮೇರೆ ಕೋ ಅಮ್ಮೋ ಮನೆ ಇದ್ದಿತ್ತ ಓಂಕಾರ ಉಮ್ಮ ಕೊಡಂಗಿಲ್ಲ ನನಗ. ಗುಡ್ ಬಾಯ್ ಅವ್ರಿಗೆ
ಎಲ್ಲ ತಾವಿ ಆರ್ಡರ್ ಏ ತಗೋ ಬುಕ್ಡಿ ಹೆಸ್ರಿ ಬುಕ್ಡಿ
ಅವ್ರು ಗುಡ್ ಬಾಯ್ ಒಮ್ಮ ಬುಕ್ಡಿ.
ನೀರು ಕುಡ್ಸು ನೀರು.
ನನ್ ಕೈಯಾಗ ಕೊಟ್ರ ರಚಿತಾರ ಮನೆಗೆ ಹೋಗಿರ್ತೀವಲ್ಲ ನೀರ್ ಅಂತಾನ. ಸೋನಿ ರಚಿತಾ ತಂದ್ ಕೊಟ್ಟಿಂದ ಅವ್ರ ಕೈಯನ್ ಕುಡಲ್ಲ, ನೀತೋ ನೀತೋ ಅಂತ ನನಗ. ಇನ್ನೊಂದ್ ಸ್ವಲ್ಪ ಕುಡಿ, ಬೂ ಕುಡಿ ಬರ್ರಿ ಅನ್. ಓ ಮೈ ಗಾಡ್. ಹ್ಮ್ ಹ್ಮ್
ಶ್ರೀ ಎಲ್ಲಿಟ್ರಿ ಅದನ್ನ?
ನೋಡು ಮೇಡಮ್, ಮುಂಜಾನೆ ಈ ಸ್ವಲ್ಪ ಚಡ್ಡಿ ಹಾಕು. ಗೈಡಿಯಪ್ಪ ಗ್ಲಾಸ್ ಇಡಿ, ಫಸ್ಟ್ ಗ್ಲಾಸ್ ಇಡಿ.
ಓಕೆ ರೀ ಫ್ರೆಂಡ್ಸ್, ಹಾಸಿಗೆ ಹಾಸಿನಿ, ಹುಡುಗರು ಮಕ್ಕೋತಾರ. ಬಿಗ್ ಬಾಸ್ ಮುಗೀತು, ನನಗೂ ನಿದ್ದೆ ಬರಾತೈತಿ, ಕಾಲ್ ಸಿಕ್ಕಾಪಟ್ಟೆ ಬ್ಯಾನ್ ಆಗ್ತಾವು. ಇಡೀ ವಾಸ್ಕೋ ಎಲ್ಲ ಅಡ್ಡಾಡೀವಿ. ಬಟ್ಟಿ ನಾಳೆ ಆಕೆ ಹೆಂಗೆ ಪ್ಯಾಕ್ ಮಾಡಿಟ್ಟ ಅಂತ ತೋರಿಸ್ತೀನಂತ. ನಾಳೆ ಇದ್ರ, ಇಲ್ಲಾಂದ್ರೆ ಯಾರೋ ಊರಿಗೆ ಹೋದ್ರ ಕಳಿಸ್ತೀನಿ ಅಂತೇಳಿ ಒಟ್ಟು ಪ್ಯಾಕ್ ಮಾಡಿ ಇಟ್ಟಿಂದ ಒಳಗೆ ಬಿಚ್ಚಾಕ್ ಬರಂಗಿಲ್ಲ, ನೋಡ್ತೀನಂತ. ಚಲೋ ಸಿಕ್ಕವ್ರಿ ಸೀರೆ. ಊರ್ ಕಡೆಕಿನ ಒಂದು ಸ್ವಲ್ಪ ತುಟ್ಟಿ ಹಾಕವು, ಪರವಾಗಿಲ್ಲ. ಆಕಿಗೆ ತಗೊಳ್ಳೋದಿತ್ತು ಆ ರೇಂಜ್ ಒಳಗೆ, ಹಂಗಾಗಿ ನಮಗೂ ಕೂಡ ಚಲೋ ಅನಿಸ್ತಂತೆ ತೊಗೊಂಬಂದಿವಿ. ಇವತ್ತಿನ ಲಾಗ್ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ನಾಳೆ ನೆಕ್ಸ್ಟ್ ಒಂದು ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.